ಮನೆ ಪ್ರಾಬ್ಲಮ್ ಅಂತೀರಿ. ಹಂಗಾಗಿ ಮಾಲ್ಟ್ ಮಾಡ್ಕೊಡ್ಸಿ. ಮಾಲ್ಟ್ ಇದು ನೆಗೆಟ್ ಕೇಳಿ, ಯಾವ ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಬುದ್ಧಿ ಕಮ್ಮಿ ಇದೆ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸ್ಬೇಕು ವಾರ ದಿವಸ, ತಲೆನೋವು ಬರುತ್ತೆ ಅಂತಕ್ಕಂಥವ್ರು. ತಾನಾಗೆ ಮಕ್ಕಳು ನಿದ್ದೆ ಮಾಡ್ತಾ ಮಾಡ್ತಾ ತಲೆ ಸರಿ ಹೋಗ್ತದೆ, ಅರ್ಥ ಆಗ್ತದಾ? ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಯಾಕಂದ್ರೆ ಮಾಲ್ಟ್ ಅಲ್ಲಿ ಅಂಬ್ಲಿ ಯಾಕೆಂದ್ರೆ ನರ ಹಿಂಗ್ ವೀಕ್ನೆಸ್ ಇದ್ರೆ ಕೈ ಹಿಂಗ್ ಆಡುತ್ತೆ, ಕಾಲು ಹಿಂಗ್ ಆಡುತ್ತೆ ಅಂತಂದ್ರೆ ಸರಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಟೈಮಿಂಗ್ಸ್ ಇಲ್ಲ. ಎಷ್ಟು ಬೇಕಾದ್ರೂ ಕುಡಿಸ್ಬೋದು, ದಿನ ಒಂದ್ಸರಿ ಕುಡಿಸ್ಬೋದು, ಎರಡು ಸರಿ ಕುಡಿಸ್ಬೋದು. ಇದಕ್ಕೆ ಟೈಮಿಂಗ್ ಮೊಸರನ್ನ ಮಾತ್ರ ವಾರಕ್ಕೆ ಎರಡು ದಿವಸ. ಇನ್ನ ಈರುಳ್ಳಿ, ಬೆಲ್ಲ, ಶುಂಠಿ ಯಾರಿಗೆ ಕಫ ಬರುತ್ತೆ, ಯಾವ ಮಗು ಜಲ್ಸಿಸುತ್ತೆ, ಯಾವ ಮಗು ಮಾತಾಡ್ತಿಲ್ಲ, ಸರಿಯಾಗಿ ನಿಂತ್ಕೊಂತ ಇಲ್ಲ ಅಂದ್ರೆ ಈರುಳ್ಳಿ, ಬೆಲ್ಲ, ಶುಂಠಿ ತಾವೆಲ್ಲ ನೋಡಿರ್ತೀರಾ. ಚಾ ಹೆಂಗ್ ಮಾಡ್ತೀರ ಹಂಗ್ ಮಾಡಿ ನಾಲ್ಕು ನಾಲ್ಕು ಚಮಚ ಮಕ್ಕಳಿಗೆ ಕುಡಿಸ್ಬೇಕು. ಎರಡು ವರ್ಷ ಮಕ್ಕಳು ಒಳಗಡೆ ಇದ್ರೆ ಒಂದೊಂದು ಚಮಚ ಕುಡಿಸಿ ದಯವಿಟ್ಟು, ಹೆಂಗ್ ಬೇಕಂಗ್ ಕುಡಿಸ್ಬಿಟ್ಟಿರ. ಇನ್ನು ತಾಯಿ ಹಾಲು ಕುಡಿಸಿದ್ರೆ ತಾಯಿ ಕುಡಿಬೋದು, ಆಯ್ತಾ? ಮೂರನೇದು ಹೆಂಗ್ ಗೊತ್ತಾ, ಏನ್ ಮಾಡ್ತೀರಿ ಮೂರನೇದು? ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಮೊಸರನ್ನ, ಬೆಲ್ಲ, ಬಾಳೆಹಣ್ಣು, ಈರುಳ್ಳಿ, ಬೆಲ್ಲ, ಶುಂಠಿ. ನಾಲ್ಕನೇದು ಫ್ಯಾನಿಂದ ಸಾಧ್ಯವಾದಷ್ಟು ಮಕ್ಕಳು ದೂರ ಇಡಬೇಕು. ಫ್ಯಾನ್ ಹಾಕ್ಬೇಡಿ ಅಲ್ಲ, ನೇರ ಜನ ಮೂಗ್ ಹೋಗ್ಬಾರ್ದು. ಇನ್ನು ಐದನೇದು ವಿನಂತಿ, ಸಾಧ್ಯವಾದಷ್ಟು ಮನೆ ಊಟ ಮಾಡಿಸಿ. ಕುಡ್ಕೊಳ್ಳಿ, ಹುಷಾರಾಗುತ್ತಾ ಅಂದ್ರೆ ನಾವು ಜವಾಬ್ದಾರಲ್ಲ, ಹುಷಾರಾದ್ರೆ ಇದ್ದಾರಪ್ಪ. ಕರೆಕ್ಟಾ ಮಮ್ಮಿ? ಕರೆಕ್ಟ್ ಅಲ್ಲ ಮಮ್ಮಿ? ಸುಸ್ತಾದ್ಯಾ ಮಗ ಅಂತ ಕೇಳಿದ್ವಲ್ಲ ನಾನು ಒಂದ್ಸಲ ಒಮ್ಮೆ ಅಂದ್ರೆ. ಹಾಂ, ಕೈಯ ನೋವು ಬಂದು ಈ ಕಡೆ.